ಪೂರ್ಣಾವಧಿ ಸಿಎಂ ಬಗ್ಗೆ ಮತ್ತೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಪದೇ ಪದೇ ಕ್ಲಾರಿಟಿಗಳನ್ನ ಕೊಡ್ತಾನೆ ಇದ್ದಾರೆ. ಮುಂದೆಯೂ ನಾನೇ ಸಿಎಂ ಅಂತ ಸಿದ್ದರಾಮಯ್ಯನವರು ಪುನರುಚ್ಚಾರ ಮಾಡಿದ್ದಾರೆ. ಅಂದ್ರೆ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಯಾಕೆ ಈ ರೀತಿಯಾದಂತಹ ಹೇಳಿಕೆಗಳನ್ನ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ ಅಂದ್ರೆ ಸಂದೇಶ ಹೋಗ್ಬೇಕಲ್ವಾ, dk shivakumar ಅವರು ಪಾಳಯಕ್ಕೆ ಹೋಗ್ಬೇಕು, ಹೈಕಮಾಂಡ್ಗೂ ಕೂಡ ಹೋಗ್ಬೇಕು. ಯಾಕಂದ್ರೆ ಯಾವಾಗ ಬೇಕಾದರೂ ಕೂಡ ಅಲ್ಲಿಂದ ಇನ್ಕಮಿಂಗ್ ಕಾಲ್ ಬರಬಹುದು, ಬನ್ರಪ್ಪ ಅಲ್ಲಿ ಬೆಂಗಳೂರಿಗೆ, ಬೆಂಗಳೂರಿಂದ ಡೆಲ್ಲಿಗೆ ಒಂದಕ್ಕೊಂದು ಚರ್ಚೆ ಮಾಡೋಣ ಅಂತ ಹೇಳಿ. ಸದನದಲ್ಲಿ ಸಿಎಂ ಕುರ್ಚಿ ಬಗ್ಗೆ ವಿಪಕ್ಷ ನಾಯಕ ಅಶೋಕ್ ಅವರು ಕಾಲೆಳೆದಿದ್ರು. ಅಶೋಕ್ ಮಾತಿಗೆ ನಾನೇ ಸಿಎಂ ಅಂತ ಹೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ. ಹಿಂದೆ ಐದು ವರ್ಷ ಅಧಿಕಾರ ಮುಗಿಸಿದ್ದೇನೆ, ಈಗ ಎರಡೂವರೆ ವರ್ಷ ಅಧಿಕಾರ ಮುಗಿಸಿದ್ದೇನೆ. ಹೈಕಮಾಂಡ್ ನನ್ನ ಪರವಾಗಿ ಇದೆ, ಹೈಕಮಾಂಡ್ನ ತೀರ್ಮಾನದ ಪ್ರಕಾರವೇ ಇರ್ತೇವೆ. ಎರಡೂವರೆ ವರ್ಷ ಅಂತ ಏನೂ ಇಲ್ಲ, ಈಗಲೂ ನಾನೇ ಸಿಎಂ, ಮುಂದೆಯೂ ನಾನೇ ಸಿಎಂ, ನಾನೇ ಸಿಎಂ ಆಗಿರ್ತೇನೆ, ಸಂಶಯವೇ ಬೇಡ ಅಂತ ಹೇಳಿ ಈಗ ಯಾರ್ಯಾರೆಲ್ಲ ಸಿದ್ದರಾಮಯ್ಯನವರು ಇಳಿತಾರೆ, dk shivakumar ಸಿಎಂ ಆಗ್ತಾರೆ, ಯಾವಾಗ ಬೇಕಾದರೂ ಕೂಡ ಕುರ್ಚಿಯನ್ನ ಬಿಟ್ಕೊಡ್ಬೋದು ಅನ್ನುವಂಥ ವಿಚಾರಗಳನ್ನ ಎತ್ತಾ ಇದ್ರಲ್ವಾ, ಅವರೆಲ್ಲರಿಗೂ ಕೂಡ ಬಾಯಿ ಮುಚ್ಕೊಂಡಿರ್ಬೇಕು ಅನ್ನುವಂಥ ಉತ್ತರ ಕೊಟ್ಟಿದ್ದಾರೆ.
ಐದು ವರ್ಷಕ್ಕೋ ಎರಡೂವರೆ ವರ್ಷಕ್ಕೋ
ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನೀವು ಉತ್ತರ
ಯಾವುದು ಎರಡೂವರೆ
ಒಂದೇ ಒಂದೇ ನಿಮಿಷ.
ಕರ್ನಾಟಕದ ಕೇಳಿ, ಇದು ಯಾಕೆ ನಿಮ್ಗೆ ನಿಮ್ಗೆ ಯಾಕೆ ಈಗ ಅದು?
ವರ್ಷ ಅಂತ ಹೇಳೇ ಇಲ್ಲ, ಎರಡೂವರೆ ವರ್ಷ ಅಂತ ಹೇಳಿಲ್ಲ.
ಉತ್ತರ
ಸ್ವಲ್ಪ ಸಮಾಧಾನ,
ನಾನು ಹೇಳದ್ದು
ಕರ್ನಾಟಕದ ಬಗ್ಗೆ ಕೇಳಿ ಅಲ್ಲ, ಇದು ಯಾಕೆ ಅಲ್ಲ, ಉತ್ತರ ಕರ್ನಾಟಕದ ಬಗ್ಗೆ ಕೇಳಿ.
ಸ್ವಲ್ಪ ಸಮಾಧಾನ, ಸ್ವಲ್ಪ ಸಮಾಧಾನ ಸರ್.
ಎರಡೂವರೆ ವರ್ಷ ಅಂತ ಇಲ್ಲ, ತೀರ್ಮಾನ ಆಗಿಲ್ಲ.
ನೀವು ಅವ್ರ ಪರವಾಗಿ ಬರಬೇಡಿ, ನನ್ನ ಪರವಾಗಿರಿ ಸರ್.
ನಾವು ನಾವು ಅಧ್ಯಕ್ಷ
ಒಂದೇ ನಿಮಿಷ, ಒಂದೇ ನಿಮಿಷ ಸುನೀಲ್.
ಐದು ವರ್ಷಕ್ಕೆ ಆಯ್ಕೆ ಆಗಿದ್ದೀನಿ, ಆಯ್ಕೆ ಆಗಿದ್ದೀವಿ, ಹೈಕಮಾಂಡ್ ತೀರ್ಮಾನದ ಇದ್ದೇವೆ.
ಆಗಿದೆ. ನೀವು ಬಯಸ್ತಾ ಇದ್ದೀರಾ? ನೀವು ಐದು ವರ್ಷ ಆಗಿ ಅಂತ ಅಧ್ಯಕ್ಷ ಅನಾವಶ್ಯಕವಾಗಿ ಚರ್ಚೆ ಮಾಡ್ತಾ ಇದ್ದಾರೆ, ವಿಷಾಂತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾನು ಅವ್ರ ಅವ್ರಿಗೆಲ್ಲ ಉತ್ತರ ಕೊಡಕ್ ಹೋಗಲ್ಲ. ಇದು ನಮ್ ಪಾರ್ಟಿ ವಿಚಾರ, ನಮ್ ಸರ್ಕಾರದ ವಿಚಾರ, ಸರ್ಕಾರ ಅಲ್ಲ, ನಮ್ ಪಾರ್ಟಿ ವಿಚಾರ.
ಸರ್ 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 sir, ತಮಗೆ ಅನ್ಯಾಯ ಆಗ್ಬಾರ್ದು ಅಂತ ಹೇಳ್ತಾ ಇದ್ದಾರೆ.
ನಾವು high command ಪಾರ್ಟಿ, ಹೈಕಮಾಂಡ್ ಹೇಳ್ದಾಗೆ ಮಾಡ್ತೀವಿ, ಅದ್ ಬೇರೆ ವಿಚಾರ.
ಆಯ್ತು, ಉತ್ತರ ಕರ್ನಾಟಕ ಆಯ್ತು.
ಬಟ್ ಈಗ ನಾನೇ ಮುಖ್ಯಮಂತ್ರಿ,
ಅಧ್ಯಕ್ಷರೇ,
ಎರಡೂವರೆ ವರ್ಷ ಆಗಿದೆ, ನಾನೇ ಮುಖ್ಯಮಂತ್ರಿ,
ಐದು ವರ್ಷನೂ ತಾವೇ ನಾಳೆ ನಾಳೆ ನಾಳೆ
ಮುಂದೆನೂ ನಾನೇ ಇರ್ತೀನಿ,
ಅದೇ ಕರೆಕ್ಟ್,
ಮುಂದೆನೂ ನಾನೇ ಇರ್ತೀನಿ.
ನೆಕ್ಸ್ಟ್ ಬಜೆಟ್ ಯಾರು ಸರ್?
ಅದೇ ಬೇಕಾಗಿರೋದು. ಐದು ವರ್ಷಕ್ಕೋ ಎರಡೂವರೆ ವರ್ಷಕ್ಕೋ.
ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ.
ಯಾವುದು?
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಸಿದ್ದರಾಮಯ್ಯನವರು ಪದೇ ಪದೇ ನಾನೇ ಸಿಎಂ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ರಿಪೀಟ್ ಮಾಡ್ತಾನೆ ಇದ್ದಾರೆ. ಅಂದ್ರೆ ಅರ್ಥ ಈಗ ಯಾವಾಗ ಬೇಕಾದ್ರೂ ಕೂಡ ಹೈಕಮಾಂಡ್ ನಿಂದ ಕಾಲ್ ಬರಬಹುದು, ಆ ಟೈಮ್ನಲ್ಲಿ ಅವ್ರಿಗೂ ಸಂದೇಶ ಮತ್ತೆ ಎದುರಾಳಿ ಪಾಳಯಕ್ಕೂ ಕೂಡ ಒಂದು ಸಂದೇಶ ಸ್ಪಷ್ಟವಾಗಿ ಹೋಗ್ಲಿ ಅಂತಾನ ಈ ಟೈಮಲ್ಲಿ ಈ ರೀತಿಯಾಗಿ ಹೇಳಿರೋದು.
ಸಹಜವಾಗಿ ಪ್ರಭು, ಯಾಕಂದ್ರೆ ಇಲ್ಲಿಯವರೆಗೆ ಪದೇ ಪದೇ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಡೋದಿರ್ಬೋದು, ಬೇರೆ ಸಂದರ್ಭದಲ್ಲಿ ವೇದಿಕೆ ಕಾರ್ಯಕ್ರಮಗಳಲ್ಲಿರ್ಬೋದು, ಮುಖ್ಯಮಂತ್ರಿಗಳು ನಾನೇ ಮುಖ್ಯಮಂತ್ರಿಯಾಗಿದ್ದೇನೆ ಅಂತೇಳಿ ಹೇಳ್ತಾ ಇದ್ರು. ಜೊತೆಗೆ ಹೈಕಮಾಂಡ್ ಎಲ್ಲಿಯವರೆಗೆ ಹೇಳುತ್ತೆ ಅಲ್ಲಿಯವರೆಗೆ ನಾನು ಇರ್ತೇನೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು.
ಜೊತೆ ಎರಡೂವರೆ ವರ್ಷಗಳ ಕಾಲ ಅವರು ಎಲ್ಲೂ ಕೂಡ ಮಾತನಾಡಿರ್ಲಿಲ್ಲ. ಹೈಕಮಾಂಡ್ ಅಂತೇಳಿ ಹೈಕಮಾಂಡ್ ಕಡೆನೇ ಅವರು ಬೆರಳನ್ನ ತೋರಿಸ್ತಾ ಇದ್ರು. ಆದ್ರೆ ಇವತ್ತು ಸದನದಲ್ಲಿ ಅವರು ಕೊಟ್ಟಿರುವಂತಹ ಹೇಳಿಕೆಯನ್ನ ಗಮನಿಸಿದಾಗ ಎಲ್ಲೋ ಒಂದು ಕಡೆ ಬಹಳ ಸ್ಪಷ್ಟವಾಗಿ ಅವರು ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಹೈಕಮಾಂಡ್ಗೂ ಕೂಡ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಇವತ್ತು ಅವರ ಸ್ಟೇಟ್ಮೆಂಟ್ ಇತ್ತು. ಪ್ರತಿಪಕ್ಷ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಬಗ್ಗೆ ಇವತ್ತು ಚರ್ಚೆ ಆಗ್ತಾ ಇರತ್ತೆ. ಆ ಸಂದರ್ಭದಲ್ಲಿ ಅಶೋಕ್ ಅವರು ಕಾಲನ್ನ ಎಳಿತಾರೆ, ಮುಖ್ಯಮಂತ್ರಿಗಳ ಕಾಲನ್ನ. ಐದು ವರ್ಷ ನೀವೇ ಸಿ ಎಂ ಆಗಿರ್ತೀರಿ ಅಂತ ಹೇಳಿ ಹೇಳ್ತಾ ಇದ್ದೀರಿ, ಎರಡೂವರೆ ವರ್ಷಗಳ ಕಾಲ ಇರ್ತೀರೋ ಅಥವಾ ನಿಮ್ಮ ನಡುವೆ ಒಪ್ಪಂದ ಆಗಿದೆಯೋ ಹೇಗೆ ಅನ್ನುವಂತ ವಿಚಾರವನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಇಲ್ಲಿ ಎರಡೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದೇನೆ, ಮುಂದೆ ಕೂಡ ನಾನೇ ಇರ್ತೇನೆ, ಹೈಕಮಾಂಡ್ ಕೂಡ ನನ್ನ ಪರವಾಗಿದೆ ಅನ್ನುವಂತ ವಿಚಾರವನ್ನ ಅಲ್ಲಿ ಹೇಳ್ತಾರೆ. ಜೊತೆಗೆ ಮತ್ತೆ ಬಿಜೆಪಿ ನಾಯಕರು ಕಾಲೆಳೆಯುವಂತ ಪ್ರಯತ್ನ ಮಾಡ್ತಾರೆ. ಸುನಿಲ್ ಕುಮಾರ್ ಅವರು ಎರಡೂವರೆ ವರ್ಷಗಳ ಮಾತ್ರನೋ ಅಥವಾ ಒಪ್ಪಂದ ಆಗಿದ್ಯಾ ಇಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಹಾಕ್ತಾರೆ. ಆ ಸಂದರ್ಭದಲ್ಲೂ ಕೂಡ ಎರಡೂವರೆ ವರ್ಷಗಳ ಕಾಲ ಆಗಿದ್ಯಾ ಅನ್ನುವಂಥದ್ದು ನೀವೇನಾದ್ರೂ ಇದ್ರಾ, ಯಾವುದು ಕೂಡ ಆ ರೀತಿಯಾಗಿ ತೀರ್ಮಾನ ಆಗಿಲ್ಲ ಅನ್ನುವಂಥ ಒಂದು ಮಾತನ್ನ ಹೇಳ್ತಾರೆ. ಸೊ ಇಲ್ಲಿ ನಾವು ಗಮನಿಸಬೇಕಾಗತ್ತೆ, ಎರಡೂವರೆ ವರ್ಷಗಳ ಕಾಲ ಇಲ್ಲಿ ಅಂತಹ ಒಪ್ಪಂದ ಆಗಿಲ್ಲ ಅನ್ನುವಂಥ ವಿಚಾರವನ್ನ ಇವತ್ತು ಮೊದಲ ಬಾರಿಗೆ ಅದು ಸದನದಲ್ಲೇ ಸಿದ್ದರಾಮಯ್ಯನವರು ಹೇಳಿದ್ದ ಹೇಳಿರುವಂಥದ್ದು. ಸೊ ಈ ಈ ವಿಚಾರ ನೋಡಿದಾಗ ಬಹಳ ಸ್ಪಷ್ಟತೆ ಅವರಲ್ಲಿ ಬಂದಂತೆ ಕಾಣಿಸ್ತಾ ಇದೆ. ಉಳಿದಿರುವಂತಹ ಎರಡೂವರೆ ವರ್ಷಗಳ ಕಾಲ ನಾನೇ ಇರ್ತೇನೆ, ಹೈಕಮಾಂಡ್ಗೂ ಕೂಡ ಒಂದು ರೀತಿ ಸಂದೇಶವನ್ನು ಕೊಟ್ಟಂತೆ ಇದು ಸಿದ್ದರಾಮಯ್ಯನವರ ಹೇಳಿಕೆ. ಇಲ್ಲಿ ಅವರಿಗೆ ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳ್ತಾ ಇದ್ರು, ಆದ್ರೆ ಇವತ್ತಿನ ಹೇಳಿಕೆಯನ್ನು ನೋಡಿದಾಗ ನಾನೇ ಇರ್ತೇನೆ ಅನ್ನುವಂಥ ಮಾತನ್ನ ಅವರು ಹೇಳಿರುವಂತದನ್ನು ನೋಡಿದಾಗ ಹೈಕಮಾಂಡ್ ಕೂಡ ನನ್ನ ಮಾತಿಗೆ ಮನ್ನಣೆಯನ್ನ ಕೊಡಬೇಕು ಅನ್ನುವಂಥ ಅರ್ಥದಲ್ಲಿ ಹೇಳ್ದಂತೆ ಕಾಣಿಸ್ತಾ ಇದೆ. ಜೊತೆಗೆ ಸ್ವಪಕ್ಷೀಯ ನಾಯಕರು ಏನೆಲ್ಲ ಇಲ್ಲಿ ಅವರಿಗೆ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಅವ್ರಿಗೂ ಕೂಡ ಒಂದು ಸಂದೇಶವನ್ನ ರವಾನೆ ಮಾಡಿದಂತೆ ಆಗಿದೆ. ಹಾಗೆ ಶಾಸಕರ ಶಾಸಕರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಸಂದೇಶವನ್ನ ಇವತ್ತು ಸಿದ್ದರಾಮಯ್ಯ ಅವರು ಕೊಟ್ಟಂತೆ ಕಾಣಿಸ್ತಾ ಇದೆ, ನಾನೇ ಇರ್ತೇನೆ ಅನ್ನುವಂಥ ಮಾತನ್ನ ಹೇಳುವ ಮೂಲಕ. ಸೊ ಯಾಕೆಂದ್ರೆ ಇಷ್ಟೆಲ್ಲ ಬೆಳವಣಿಗೆಗಳಿಗೆ ಕಾರಣ ಏನು ಅನ್ನುವಂಥದ್ದನ್ನು ಕೂಡ ನೋಡ್ಬೇಕಾಗತ್ತೆ. ಬೆಂಗಳೂರಿನಲ್ಲಿ ನಡೀತಾ ಇದ್ದಂತಹ ಡಿನ್ನರ್ ಪಾರ್ಟಿಗಳು, ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ಬೆಳಗಾವಿಯಲ್ಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನಡೆದಿತ್ತು. ಅದರಲ್ಲೂ ಕಳೆದ ನಾಲ್ಕು ದಿನಗಳಿಂದ ಸತೀಶ್ ಜಾರಕಿಹೊಳಿ ಅವರು ಪದೇ ಪದೇ ಡಿನ್ನರ್ ಪಾರ್ಟಿಯನ್ನ ಆಯೋಜನೆ ಮಾಡ್ತಾ ಇದ್ರಲ್ಲ, ಈ ಪಾರ್ಟಿಯ ಹಿಂದೆನೆ ಈ ಒಂದು ಧೈರ್ಯ ತುಂಬುವಂತ, ನೈತಿಕ ಸ್ಥೈರ್ಯವನ್ನ ತುಂಬುವಂತ ಒಂದು ಪ್ರಯತ್ನಗಳನ್ನ ಮಾಡಲಾಗಿದೆ ಅನ್ನುವಂಥದ್ದನ್ನ ನಾವಿಲ್ಲಿ ಬಹಳ ಸ್ಪಷ್ಟವಾಗಿ ಅರಿಬೇಕಾಗತ್ತೆ. ನಿನ್ನೆ ಮುಖ್ಯಮಂತ್ರಿಗಳನ್ನೇ ಕರೆದು ಡಿನ್ನರ್ ಪಾರ್ಟಿಯನ್ನ ಕೊಡ್ತಾರೆ, ಆಪ್ತ ಸಚಿವರನ್ನ ಕರೆದು ಸತೀಶ್ ಜಾರಕಿಹೊಳಿ ಅವರು ಅಲ್ಲಿ ಡಿನ್ನರ್ ಹೆಸರಿನಲ್ಲಿ ಮಾತುಕತೆಯನ್ನು ನಡೆಸ್ತಾರೆ. ಆ ಮಾತುಕತೆಯ ನಂತರ ಸಿದ್ದರಾಮಯ್ಯನವರಲ್ಲಿ ಮತ್ತಷ್ಟು ವಿಶ್ವಾಸ ಬಂದಂತೆ ಕಾಣಿಸ್ತಾ ಇದೆ. ಹಾಗಾಗಿಯೇ ಇವತ್ತು ಬಹಳ ಸ್ಪಷ್ಟವಾಗಿ ಸದನದಲ್ಲಿ ನಾನೇ ಇಲ್ಲಿಯವರೆಗೆ ಇದ್ದೇನೆ, ಮುಂದೆ ಕೂಡ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅನ್ನುವಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಇದು ಎಲ್ಲೋ ಒಂದು ಕಡೆ dk shivakumar ಅವ್ರಿಗೆ ಒಂದ್ ರೀತಿ ಗಲಿಬಿಲಿ ತಂದಿಡಬಹುದೇನೋ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಇಲ್ಲಿಯವರೆಗೆ ಹೈಕಮಾಂಡ್ ಹೈಕಮಾಂಡ್ ಅಂತಿದ್ರು, ಏನಪ್ಪ ಇವತ್ತು ಸದನದಲ್ಲಿ ಈ ರೀತಿಯಾದಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದಾರಲ್ಲ, ಮುಂದೇನು ಅನ್ನುವಂತಹ ಒಂದು ಪ್ರಶ್ನೆ ಇವತ್ತು dk shivakumar ಅವರಲ್ಲಿ ಎದುರಾಗತ್ತೆ ಸಹಜವಾಗಿ. ಯಾಕೆಂದ್ರೆ ಆ, ಸಂಕ್ರಾಂತಿಗೆ ಸಿದ್ದರಾಮಯ್ಯನವರು ನನಗೆ ಅವಕಾಶವನ್ನ ಬಿಟ್ಕೊಡ್ಬೋದು, ನಾನು ಮುಖ್ಯಮಂತ್ರಿ ಆಗ್ತೇನೆ ಅನ್ನುವಂಥ ವಿಶ್ವಾಸದಲ್ಲಿ dk shivakumar ಅವರು ಇದ್ರು. ಆದ್ರೆ ಇವತ್ತಿನ ಈ ಸಂದರ್ಭ ಸನ್ನಿವೇಶವನ್ನ ಮುಖ್ಯಮಂತ್ರಿಗಳ ಹೇಳಿಕೆಯನ್ನ ಗಮನಿಸಿದಾಗ ಹೈಕಮಾಂಡ್ಗೂ ಕೂಡ ನಾವು ಸೆಡ್ಡು ಹೊಡೆಯೋದಕ್ಕೆ ರೆಡಿಯಾಗಿದ್ದೇವೆ ಅನ್ನುವಂಥ ಒಂದು ಮೆಸೇಜ್ ಅನ್ನ ಇವತ್ತು ಸಿದ್ದರಾಮಯ್ಯ ಅವರು ಪಾಸ್ ಮಾಡಿದ್ದಾರೆ. ಹಾಗಾಗಿ ಅಷ್ಟು ಸುಲಭ ಅಲ್ಲ ಅವರನ್ನ ಕೆಳಗಿಳಿಸುವಂಥದ್ದು ಅನ್ನುವಂಥ ಒಂದು ಮೆಸೇಜು ಇವತ್ತು ಎಲ್ರಿಗೂ ಕೂಡ ಪಾಸ್ ಆಗಿದೆ ಪ್ರಭು.